ಏನಾಯ್ತು ಸ್ವಾಮಿ?
ಏಯ್, ಬ್ಲಾಕ್ ಟೈಗರ್ ವೈಟ್ ಟೈಗರ್ ಕುಸ್ತಿ ಭಾರಿ ತುರುಸಿನ ಕುಸ್ತಿ, ಮುಂದೆ ಕರ್ದಾರ್ದಂಗ ಆಗತ್ತೆ. ಹಾ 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 ನಿರ್ಣಾಯಕರು ಆ ಕಡೆ ಈ ಕಡೆ ಅಡ್ಡಾಡ್ತಿರ್ಬೇಕು ಜನ,
ಇದೆಲ್ಲ
ಹಾ ಹಾ, ಇದ
ಮತ್ತವರು ನೋಡೋರಿಗೆ ಕಲ್ಲು ಹೋಗಿಬಾರ್ದು ನಿಮ್ಗೆ ಅದಕ್ಕೆ. ಹಾ, ಈಗಾಗ್ಲೇ ಭಾರಿ ತುರ್ಸಿನ ಕುಸ್ತಿ ಅನ್ನತ್ತೇವೆ ಈಗೆಲ್ಲ.
ಅದು ಯಾಡ್ ಕಳಸ್, ಒಂದ್ ಫೋಟೋ ಒಂದ್ ಕಳ್ಸುವಂತೆ.
ಬ್ಲಾಕ್ ಅಂಡ್ ವೈಟ್ ಬಾ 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 ಬಾ. ಹಾ, ಭಾರಿ ತುರ್ಸಿ, ಭಾರಿ ತುರ್ಸಿ ನೋಡ್ರಿ, ತೊಡಿ ನೋಡ್ರಿ, ತೊಡಿ ನೋಡ್ರಿ ಅವ್ರನ್ನ.
ಏ ಪಾರ್ಥ, ಏ ಟೆಕ್ನಿಕ್ ದಿಖಾನೆ ಪಾರ್ಥ.
ಈಗ ಕನ್ನಡ ಬರ್ಬೋದು ಅವಂಗ.
वो कन्नड़ भी थोड़ा आता है,
ಏ ಕೃಷ್ಣ ಪಾಟೀಲ್ ಮಾತಾಡ್ತಾನಲ್ಲ, ಮತ್ತೆ ಅವ ಮಾತಾಡೋದಲ್ಲ.
ಮಾತಾಡ್ತಾ ಮಾತಾಡ್ತಾ.
ಹಾ ಹಾ, ಒಂದ್ ಸ್ವಲ್ಪ ಸರಿ ಸರಿಪ್ಪ.
बहुत बढ़िया कुश्ती है ಕೃಷ್ಣ ಪಾಟೀಲ್ ಅವರ ಮಗ ರುದ್ರಪ್ಪ ಎಮ್ಮೆಟ್ಟಿ.
ಫೋಟೋಗ್ರಾಫರ್ ಒಟ್ಟ ಹಿಂದೆ ಸರ್ಸ್ಪ. ಏ ಸಂತರ ಅವ್ರ ಒಟ್ಟ ಹಿಂದೆ ಸರ್ಸ್ಪ, ಇಲ್ಲ ನೋಡಕತ್ತಾರ, ಇನ್ನೊಂದ್ ಸ್ವಲ್ಪ ಹಿಂದೆ ಸರ್ಸ್ರಿ, ಯಾರು ತೊಂದ್ರೆ ಮಾಡಬಾರ್ದ. ಬ್ಲಾಕ್ ಅಂಡ್ ವೈಟ್ ತೊಡಿ ನೋಡ್ರಿ ಹಂಗದಾವ, ಹನುಮಪ್ಪನ ತೊಡಿ ಆಗ್ಯಾವ. ಬಾ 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 ಬಾ, ಯಾರು ಎದುರು ಬಿಡಬಾರ್ರಿ ದಯವಿಟ್ಟು. ಭಾರಿ ತುಳಸಿನ ಕುಸ್ತಿ.
ಕುಸ್ತಿ ಸಿದ್ಧ ಏನಾಗ್ಲಿ ನಿನ್ನದನ್ನ ಕೇಳ, ಏನಾಗ್ತದೆ ಸಿದ್ಧಾರೂಢ?
Black white black tiger white tiger ಅನ್ನಕತ್ತಿದ್ದ ಈ ಕುಸ್ತಿಗೆ ನೋಡ್ರಿ. ರುದ್ರಪ್ಪ ಧಾರವಾಡ ಮತ್ತ ಇನ್ನೊಬ್ಬ ಅಣ್ಣ
ಹಾ ಹೋ ಹೋ, ಹಾಗ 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 ಭಾರಿ ತುಳಸಿನ ಕುಸ್ತಿ.
ಏನಾಗ್ತದೆ ಸ್ವಾಮಿ?
ಯಾರದಾರು. ಹಿಂಗ ವಿಡಿಯೋ ಹಾಕ್ತೇನೆ ನಾ ಕನ್ನಡದ ವಿಡಿಯೋ.
ನಾಗರಾಜ್ ತರ್ಸಿಂದ ಬಾಳು ಸಿಂಧ ಕೊಡ್ಬೇಕು, ಬರ್ತಾ ಬೇಗ. ಈ 4ನೇ ನಂಬರ್ ನಡ್ಬೇಕು ಕುಸ್ತಿ, 3ನೇ ನಂಬರ್ ಬರ್ಬೇಕು ಸ್ವಾಮಿ.
ನನಗ ಸಪೋರ್ಟ್ ಮಾಡಿದ್ರೆ ಇನ್ನೂ ಹೆಚ್ಚಿನ ವಿಡಿಯೋ ಹಾಕ್ತೀನಿ.
ಹಾ, ಎಸ್, ಅದು ತೆಳಗ್ ಬಂದಿದ್ದು ಕ್ಯಾನ್ಸಲ್.
ಚಲೋ ಕ್ಯಾಮ್ರಾ ತಗೊಂಡ್ ವಿಡಿಯೋ ಹಾಕ್ತೀನಿ.
ಹಾ ಹಾ, ನೀವು ರೆಸ್ಟ್ ಹೋಗ್ಬಾರಪ್ಪ, ನಾವು ಬಾಳ ಹವ ಹೇಳತ್ತೇವೆ ನಿಮ್ಗೆ.
ನಿಮ್ ಸಪೋರ್ಟ ನಂಗ ಬೇಕ.
ಮುಂದೆ ಮುಂದೆ ಕರ್ನಾಟಕ ಹೊಂಟ ಧೂಳ ಎಲ್ಲ ನೋಡೋಣ, ಕೈಲೇ ಧೂಳ ಅಲ್ಲ, ಹಾ ಟೆಕ್ನಿಕ್ ಧೂಳ ಹೇಳಬೇಕ. ಹೌದು, ಏನ್ ಟೆಕ್ನಿಕ್ ಮಾಡವಲ್ರಿ ನೀವು? ಮತ್ತೆ ನಾವು ಬಾಳ ಹೇಳತ್ತೇವೆ. ಹಾ, ಹೌದು ಹೌದು ಹೌದು, ಹುಲಿಯ. ಹಾಯ್
ಏ ಸ್ವಾಮಿ, ಇಲ್ಲ ಇಲ್ಲ.
Black tiger white tiger
ಹಾ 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 ಹಾ, ಹುಲಿ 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 ಹುಲಿ, ಸಿಂಹಗಳ ಕಾದಾಟ.
ರಂಜನ್ ಸರ್ ಹುಷಾರು.
ಹಾ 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 ಹಾ, ಶಬಾಷ್, ಹಾ ಶಬಾಷ್, ಹಾ
ಸಿದ್ದಾರೂಢ ಹೋಗಿದ್ ನೋಡ್ರಿ.
Siddharudha ಅಣ್ಣ.
ಹುಲಿ ಹುಲಿ, ಜ್ಯೋತಿ ತಾಲಿ ಹುಲಿ ಹೋಗಿತ್ತು ನೋಡ್ರಿ. ಹಾ ಹೌದು ಹೌದಾ, ಯಾಕಂದ್ರ ಈ ಕಲ್ಲೂರಾಗ ಜ್ಯೋತಿ ತಾಲಿನಾಗ ಇದ್ದಾರೆ ಎಲ್ಲಾರು, ನಮ್ ಜ್ಯೋತಿ ತಾಲಿ ಹುಲಿನ ಹೋಗಿತ್ತು ನೋಡ್ರಿ. ಆ ಲಗಟ ಹೊಡಿ, ಒಂದ್ ಸೊಟ್ಟ ಹೊಡಿ.
ಸ್ವಾಮಿ
ನೀ ಸರಿಪ ನೀ
ನಾಗರಾಜ್ ತರ್ಸಿಂದಪ್ಪ ಸಿಂಧ ಕೊಡ್ಬೇಕು, ನಾಗರಾಜ್ ತರ್ಸಿಂದಪ್ಪ ಸಿಂಧ ಕೊಡ್ಬೇಕು, ಬರ್ಬೇಕು ಬೇರೆ
ಹಾ ಮುಂದೆ ಅವ್ರು ಕೊಟ್ಟು ತಳ್ಕೊಂಡ್ರೆ
ಸಾಕ್ ಒಂದ್ ಡಿಲೀಟ್ ಮಾಡಿ ಫೋಟೋ ಹೋಗಿದ್ರ ಇರ್ಲಿ, ಅದ್ ಬರೋದ್ ಹಾಕಾಕ.
ಕರೆಕ್ಟ್ ಅಲ್ಲ? ನಾಗರಾಜ್ ಇದಾರೆ
ನೀನ ಕಟ್ ಮಾಡಿ ಎಡಿಟ್ ಮಾಡಿ ಬಿಡೋದು,
ಹಾ
ಇದೊಂದು ಕುಸ್ತಿ ಇದೆ.
ಎಡಿಟ್ ಮಾಡಿ
ಏ ಪ್ರಕಾಶ್, ಯಾರು ಕುಸ್ತಿ ಕೇಳ ನಂಬರ್?
ಅದು ಎಡಿಟ್ ಮಾಡ್ಬಿಡು ಮನುಷ್ಯನ.
ಹಾ
ಫಸ್ಟ್ನೇದ ಲಾಸ್ಟ್ನೇದ.
ಹಾ ಸರಿ ಆಯ್ತಾ.
ಸಿದ್ದಾರಾಮ್ ರೊಕ್ಕ ಹೊಳೆನೇ ಹರಿಯಾಕತ್ತಿ ಎಲ್ಲ ಅಭಿಮಾನಿಗಳಲ್ಲ.
ಏ ಸ್ವಾಮಿ ಕೇಳಿಲ್ಲ.
ಹಾ, ಒಳಗ ಒಳಗ ಒಳಗ, ಏ ಅಂದರ್ ಜಾರಿ.
ಅಂದರ್ ಅಂದರ್ ಟೆಕ್ನಿಕಲ್ ಟೆಕ್ನಿಕಲ್.
ರುದ್ರಪ್ಪಣ್ಣ ಮಣ್ಣ ಹಾಕಾಕತ್ತಾನಲ್ಲ ಅವನ, ಅವ ಬ್ಯಾರೆ ಹೆಸರೇನ.
ನಾಗರಾಜ್ ದರ್ಶನಪ್ಪ ಮೂರನೇ ನಂಬರ್ ಕುಸ್ತಿ ಬಂದ ಸ್ವಾಮಿ.
ಹಾ
ಇದೊಂದು ಕುಸ್ತಿ ಸೋಮವಾರ ಹೊರಗೆ ಹಾಕಿದ್ರಿಂದ ಆ ದೊಡ್ಡ ಕುಸ್ತಿ ನೋಡ್ಬೇಕು ಎಲ್ಲರೂ.
ಹಾ ಏ ಪಾಟೀಲ್ ಟೆಕ್ನಿಕಲ್, ಏ ಟೆಕ್ನಿಕಲ್, ಜಲ್ದಿ ಜಲ್ದಿ.
ರಂಜಾನ್ ಸ್ವಾಮಿ ಇದು
ಬ್ಲಾಕ್ ಟೈಗರ್.
ಇದು ನಿಮ್ಮ ಜನ ಸಾಕು ಕಳಿಸಿರ್ತಾರೆ. ಅವ್ರು ಬಾ ಅಂದ ಬಂದಿಲ್ಲ ಅವರು. ಇಲ್ಲ ಏನದು
ಆವ
ದೊಡ್ಡ ಚಲೋ ಪಿಕ್ಚರ್ ನೋಡ್ತಾರೆ ಎಲ್ಲರೂ. ಬಂದಾರ, ಇಬ್ರು ಬಂದಾರ.
ಹೌದಾ ಹೌದಾ ಹುಲಿಯ.
ಮೂರ್ ನಂಬರ್ ಕುಸ್ತಿ
ಹಾ ಶಬಾಷ್ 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 ಪಾಟೀಲ್. ಹಾ ಕೈಸ್ ಕೈಸ್ ಕೈಸ್.
ಹಾ ಸಾಕು ಕಳ್ಸ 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 ಕಳ್ಸರು ರಂಜಾನ್ ಸಾಬ್ರ ಕಳ್ಸ್ರಿ. ಹಾ ಸಾಕು ಕಳ್ಸ್ರಿ. ಹಾ ಹೋಗ್ಬಿಡಿ. ಶಬಾಷ್ ಶಬಾಷ್. ಹಾ ಈ ಎರಡು ಕುಸ್ತಿ ಬೇರೆ ಕುಸ್ತಿ ಯಾವ ನಂಬರ್ ಕುಸ್ತಿ ಕರಿ ಅಂತ ಆಮೇಲೆ ಕುಸ್ತಿ ಚೆನ್ನಾಗತ್ತೆ ನೋಡ್ರಪ್ಪ. ನಾಗರಾಜ್ ತರ್ಸಿಂಗ್ ಕೊಪ್ಪ ಬಾಳ ಸುಂದರ ಕೊರ್ಬೆಟ್.
ನಾಗರಾಜ್ ತರ್ಸಿನಕೊಪ್ಪ ಬಾಳು ಶಿಂದೆ ಕುರುಬಟ್ಟಿ, ಇವು ಕೂಡ ಬ್ಲಾಕ್ ಟೈಗರ್.
ಹಾ ಈಗ 4 ಮತ್ತು 3 ನಂಬರ್ ಕುಸ್ತಿ ಬರ್ತಾ ಇದ್ದಾರೆ.
4
4 3 ಆಮೇಲೆ 2 1.
4 Yes. Black tiger white tiger ಏನ್ ಕ್ಯಾ ರೇ, ಜಲ್ದಿ ಜಲ್ದಿ. ಆ ಶಬಾಷ್. ಹಾ ಬ್ಲಾಕ್ ಟೈಗರ್ ಹೆಚ್ಚಿಗೆ ಆಗತ್ತೆ ನೋಡ್ರಿ ಸರ. ಸಿಟ್ಟು ಬಂತು ಅದಕ್ಕ ಹುಡುಗಿ. ಜಲ್ದಿ ಜಲ್ದಿ ಟೆಕ್ನಿಕಲ್ ರೇ ಮಾವ. ಮರಾಠಿ ಕಾಯಿ ಕುಕ್ಲ ಜಾಂಗ್ರಿ ಅಂತಂದ್ರ. ಏ ಕಾಯ್ ರೇ ಪಾಟೀಲ್, ಜಲ್ದಿ ಜಲ್ದಿ ಕಾವ್ ರೇ ಬಾಬಾ. ವಾ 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 ವಾ. ಹೌದಾ ಹೌದಾ ಹುಲಿಯ. ಏನ್ ಟೆಕ್ನಿಕ್ ಮಾಡುವಲ್ಲ ನಾವು ಇಷ್ಟು ಹಾಕೋಕತ್ತೇವಿ. ಯಾರ್ ಡಾವ್ ಮಾಡ್ಬೇಕ್ರಿ, ಡಾವ್ ಡಾವ. ಬ್ಲಾಕ್ ಟೈಗರ್ ಈ ಕಡೆ ತರ್ಸಿನ ಸಿಂಹ, ಇನ್ನೊಂದು ಏನಪ್ಪ?
ಕ್ಯಾಲೆಂಡರ್ ಕೊಟ್ಟಲ್ಲ ನಿಮ್ಗೆ.
ಏ ಇಲ್ಲ ನೀನ್ ಅಂತ ಕೈತಲ್ಲ.
ಅದು ಎಮ್ಮೆತ್ತೆ ಬಸ್ಸಿನ ಹಳೆ ಅಂತ ಬಿಡ, ಅದೊಂದು ಹೇಳ.
ಹಾ
ಬಸ್ನ ಏನದಲ್ಲ ಅವ್ರ ಹಳೆ ರುದ್ರಪ್ಪ ಎಮ್ಮೆತ್ತೆ.
ರುದ್ರಪ್ಪ ಎಮ್ಮೆಟ್ಟಿ ಅವರು.
ಅವ ಕೃಷ್ಣ ಪಾಟೀಲನ ಮಗ, ಇವ ಬಸ್ನ ಹಳೆ.
ಹಾ ಹಾ ಇವ ಬ್ಲಾಕ್ ಟೈಗರ್ ವೈಟ್ ಟೈಗರ್. ಹೌದಾ ಹುಲಿಯ. ಏ ಈ ಕಡೆ ಸಂಬಂಧ ಇಲ್ರಿ, ಬ್ಲಾಕ್ ಟೈಗರ್ ವೈಟ್ ಟೈಗರ್.
ಅಂದ್ರೆ ಕಲ್ಲೂರ್ ಹಳೆ
ಹಾ ಹಾ ಈ ಕಡೆ ಈ ಕಡೆ.
ನಿಮ್ ದೋಸ್ತ ಕೃಷ್ಣ ಪಾಟೀಲನ ಮಗ.
ಹಾ ಹಾ ಏ ಇಲ್ಲ, ಅವು ಸಿಂಹಗಳ ಕಾಲಾಟ ತರ್ಸಿನ ಕೊಪ್ಪದ್ದ. ಇನ್ನೊಂದ
ಊರ್ದು
ಕುರುಬಟ್ಟೆ ಕುರ್ವೆಟ್. ಹಾ ಕುರುಬೆಟ್ಟೆ ತರ್ಸಿನ ಕೊಪ್ಪ.
ಸುಂದರ ಕೊಡ್ಬೇಕು.
ಸಿಂಧಿ ಕುರುಬ.
ಇಡಕಲ್ ಡ್ಯಾಮ್.
ಹಾ, ಇಡಕಲ್ ಡ್ಯಾಮ್ ನೋಡ್ರಿ. ಘಟಪ್ರಭಾ ಹತ್ರ. ಘಟಪ್ರಭಾ ಹತ್ರ ಇಡಕಲ್ ಡ್ಯಾಮ್. ಇಲ್ಲೇ ತಡಸಿನಕೊಪ್ಪ. ತಡಸಿನಕೊಪ್ಪ ಹಂಗ ಇದು ಕಲ್ಲೂರ ಕುಸ್ತಿ ಪರಲ್ಲ, ಅಲ್ಲಿ ತಡಸಿನಕೊಪ್ಪ ಮನಿಗೆ ಒಂದು ಹೌದಾ ಹುಲಿಗಳ.
ತಯಾರಿ ಸಂಜು ಇಂಗಳಗಿ, ಪ್ರೇಮ್ ಕುಮಾರ್ ಕಂಗ್ರಳ್ಳಿ.
ತಡಸಿನಕೊಪ್ಪ ಅಂತಂದ್ರೆ ಕುಸ್ತಿ ಅಂದ್ರೆ ತಡಸಿನಕೊಪ್ಪ, ತಡಸಿನಕೊಪ್ಪ ಅಂದ್ರೆ ಕಲ್ಲೂರು ಅಂದ್ರೆ ಕಲ್ಲೂರು, ಕಲ್ಲೂರು ಅಂದ್ರೆ ಕುಸ್ತಿ, ಕುಸ್ತಿ ಅಂದ್ರೆ ಕಲ್ಲೂರು, ಇವೆರಡಕ್ಕೂ ಹತ್ತೈತಿ ನೋಡ್ರಿ.
ರೆಡಿ ಇರ್ಬೇಕು ನೋಡಪ್ಪ ಸಂಜು
ಬಾಬಾ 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 ಬಾಬಾ, ಸಿಂಹಗಳ ಕಾದಾಟ.
ಸ್ವಾಮಿ. ಮುಂದಿನ ತಯಾರಿ ಸಂಜು ಇಂಗಳಗಿ, ಪ್ರೇಮ್ ಕುಮಾರ್ ಕಂಗ್ರಳ್ಳಿ. 2ನೇ ನಂಬರ್ ಕುಸ್ತಿ ಸಂಜು ಇಂಗಳಗಿ, ಪ್ರೇಮ್ ಕುಮಾರ್ ಕಂಗ್ರಳ್ಳಿ. ಬೇಗ ರೆಡಿ ಆಗ್ಬೇಕು, ಕುಸ್ತಿ ಕಡೆ ಬರ್ಬೇಕು ಬೇರೆ. ಸಂಜು ಇಂಗಳಗಿ, ಪ್ರೇಮ್ ಕುಮಾರ್.
25ನೇ ತಾರೀಕು ನಾವೇನು ಕುಸ್ತಿ ಅಂದಿವಲ್ಲ, ಕುಸ್ತಿ ಊರಾಗನ ತರ್ಸಿನ ಕೊಪ್ಪದಾಗ 25ನೇ ತಾರೀಕು 5 ಗದಗಳು ಇಟ್ಟಾರಂತಲ್ಲೇ ಭಾರಿ ತುರ್ಸಿನ ಕುಸ್ತಿ ಅವು. ಅಂದ್ರೆ ಹೆಂಗ್ ಈ ಕಲ್ಲೂರಾಗ ಹೆಂಗ್ ಹುಮ್ಮಸ್ ಐತಲ್ಲ, ಅದು ತರ್ಸಿನ ಕೊಪ್ಪ ಒಂದೇ ಮಾತ್ರ. ಎಲ್ಲ ಒಂದ್ ಪೈಲ್ವಾನ್ ಹೇಳಿ ಮುಗಿ ತರ್ಸಿನ ಕೊಪ್ಪ ಹೊಯ್ಯಿ ಅಂತ ಎದ್ದು ಬಿಡ್ಬೇಕು. ಇದು ಕಲ್ಲೂರು ಹಂಗ, ತರ್ಸಿನ ಕೊಪ್ಪ ಹಂಗ ಒಕ್ಕಟ್ಟಿನಿಂದ ಅವರು ಕೂಡ ಮಾಡಕತ್ತಾರ. ಅದಕ್ಕೂ ಕೂಡ ಎಲ್ಲರೂ ತನು ಮನ ಧನ ಸಹಾಯದಿಂದ ಕೂಡ ಎಲ್ಲರೂ ಮಾಡಬಹುದು. ಮತ್ತೆ ಅದೇ ತರ ಎಲ್ಲರೂ ಈ ಪ್ರೇಕ್ಷಕರು ಕೂಡ 25ನೇ ತಾರೀಕು ಆ ಸಿಂಹಗಳ ಕಾದಾಟ ನೋಡಲು ಮರಿಬೇಡ್ರಿ, ಮರೆತು ಮಲಗಬೇಡಿರಿ.
ಸಂಜು ಇಂಗಳಗಿ, ಪ್ರೇಮ್ ಕುಮಾರ್ ಕಂಗ್ರಳ್ಳಿ ಬರ್ಬೇಕ್ರಿ ಬಿಡ ಕುಸ್ತಿ ಆ ಕಡೆ ಇದ್ರು ಬಂದ್ರು. ಸಂಜು ಇಂಗಳಗಿ, ಪ್ರೇಮ್ ಕುಮಾರ್ ಕಂಗ್ರಳ್ಳಿ. 1ನೇ ನಂಬರ್ ಕುಸ್ತಿ ಪ್ರಕಾಶ್ ಇಂಗಳಗಿ,
ರುದ್ರಪ್ಪ ಎಮ್ಮೆಟ್ಟಿ ಕಲಘಟಗಿ
ಕಾಮೇಶ್ ಪಾಟೀಲ್ ಕಂಗ್ರಳ್ಳಿ.
ಏ ನಮ್ಗೆ ಹಿಂಗ ಅನ್ನಕತ್ತಂದ್ರು ಕಲಘಟಗಿ ತಾಲೂಕ ರುದ್ರಪ್ಪ ಎಮ್ಮೆಟ್ಟಿ ಕಲಘಟಗಿ ತಾಲೂಕು. ಏ ಏನ ಅನ್ನಕತ್ತಿರ್ಪ ಅವ್ರ. ನಾವೆಲ್ಲ
Kollur ಗ್ರಾಮದಲ್ಲಿ ನೂತನ ಗುಡಿ ಕಟ್ಟಡ ಕೆಲಸ ಪ್ರಾರಂಭ ಆಗ್ತಾ ಇದೆ. ಭಕ್ತಾದಿಗಳು ಗ್ರಾಮದೇವಿ ಗುಡಿಗೆ ಕಟ್ಟಡ ಸಹಾಯಾರ್ಥವಾಗಿ ದೇಣಿಗೆಯನ್ನು ನೀಡ್ತಕ್ಕಂಥವರು ದೇಣಿಗೆಯನ್ನು ನೀಡಿ ಕಮಿಟಿಯವರ ಹತ್ತಿರ ಪಾವತಿಯನ್ನ ರಸೀತಿಯನ್ನು ಪಡೆದುಕೊಂಡು ಹೋಗ್ಬೇಕಂತ ಭಕ್ತಾದಿಗಳಲ್ಲಿ.
ಸಿಂಹಗಳ ಕಾದಾಟ.
ಇನ್ನ ಆಗಿಲ್ಲ, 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 ಆಗಿಲ್ಲ.
ಆಗಿಲ್ಲ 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 ಆಗಿಲ್ಲ. ಆಹಾ, ರೆಫರಿಗಳೆಲ್ಲ ಕಣ್ ಮುಚ್ಚಿಸ್ಬಿಟ್ರಿ ಅಲ್ಲ ಹುಲಿಗಳ. ಹೌದಾ ಹೌದಾ ಹೌದಾ, ಬಾರಿರಿಪ್ಪ ತರ್ಸಿನ ಕೊಪ್ಪ ಇಳಕಲ್ ಡ್ಯಾಮ ಹಂಗೆ ಕೊಡಬೇಕು. ನಮ್ಮ ಕಲಘಟಗಿ ತಾಲೂಕಿನ ಹುಲಿಯಾದಂತ ರುದ್ರಪ್ಪ ಎಮ್ಮೆಟ್ಟಿ ಮತ್ತು ಪಾಟೀಲ್ ಏನ್ ನಿಮ್ಮನ್ನ ನಾವು ಬಾಳ ಹೇಳಿದ್ವಿ ಕರೆ ಇಷ್ಟೊತ್ತನ ಏನ ಹುಂಜ ಕಡದಲ್ಲ ಡಾವ್ ಡಾವ್ ಮಾಡ್ಬೇಕು. ಡಾವ್ ಮಾಡಿದ್ರೆ ಹುಂಜ ಹುಂಜ ಕೈ ರೋಡಿಗೆ ಎಲ್ಲ ಇವ್ನು ಇಷ್ಟ ಒಂದ ನಿಮಿಷನಾಗ ಎಲ್ಲ ಜನರಿಗೆ ಕಂಗಾಲ್ ಮಾಡಿದ್ರು.
ಸ್ವಾಮಿ ಸಂಜು ಇಂಗಳಗಿ, ಪ್ರೇಮ್ ಕುಮಾರ್ ಕಂಗ್ರಳ್ಳಿ ಇಬ್ಬರು ಪಲ್ವಾನ್ರು ಕುಸ್ತಿ ಕಡಕ್ ಬರ್ಬೇಕಾರೆ. ಅದೇ ರೀತಿ 1ನೇ ನಂಬರ್ ಕುಸ್ತಿ ಪ್ರಕಾಶ್ ಇಂಗಳಗಿ, ಕಾಮೇಶ್ ಪಾಟೀಲ್ ಕಂಗ್ರಳ್ಳಿ ತಾವು ಕೂಡ ರೆಡಿ ಆಗಬೇಕು. ಸಂಜು ಇಂಗಳಗಿ, ಪ್ರೇಮ್ ಕುಮಾರ್ ಕಂಗ್ರಳ್ಳಿ. ತಾಯಿ ಉಡ್ಚಮ್ಮ ಗುಡಿಯನ್ನ ಗ್ರಾಮದ ಹಿರಿಯರು ಕಟ್ಟಿಸ್ತಾ ಇದ್ದಾರಂತ. ತಮ್ಮ ಸ್ವ ಇಚ್ಛೆಯಿಂದ ಯಾರಾದ್ರೂ ದೇಣಿಗೆಯನ್ನು ಕೊಡದಿದ್ರೆ ತಾವು ಕೊಡಬೇಕಾಗ್ತದೆ ಅಂತ ಮಾಡ್ಕೊತೇನೆ.
ಇಲ್ಲಿ ಯಾಕಂದ್ರೆ
ಸ್ವಾಮಿ ತಡಿಲು ಉಡ್ಚಮ್ಮ ದೇವಿ ಗುಡಿಯನ್ನ ಜೀರ್ಣೋದ್ಧಾರ ಮಾಡ್ತಾ ಇದ್ದಾರೆ. ಆ ಗುಡಿಗೆ ಬೇಕಾಗಿರ್ತಕ್ಕಂಥ ಸಹಾಯವನ್ನ ತಾವೆಲ್ಲರೂ ಕೊಡೋರಿದ್ರೆ ಕಮಿಟಿ ಹತ್ರ ಕೊಟ್ಟು ತಮ್ಮ ಹೆಸರನ್ನ ನೋಂದಾಯಿಸಬೇಕಂತೇಳಿ ತಮ್ಮಲ್ಲಿ ವಿನಂತಿ ಮಾಡ್ಕೊತೇವೆ. ಆ ಗುಡಿ ಜೀರ್ಣೋದ್ಧಾರಕ್ಕಾಗಿ ತಾಯಿ ಉಡ್ಚಮ್ಮ ದೇವಿಯ ಆಶೀರ್ವಾದಕ್ಕೆ ಪಾತ್ರರಾಗಬೇಕಂತೇಳಿ ವಿನಂತಿ ಮಾಡ್ಕೊತೇನೆ. ಬಂಧುಗಳೇ, ಸಂಜು ಇಂಗಳಗಿ, ಪ್ರೇಮ್ ಕುಮಾರ್ ಕಂಗ್ರಳ್ಳಿ. ಜಲ್ದಿ ಆಯ್ಯೆ ಸಂಜು.
ಮಾತು ಗೆದ್ದಿತು ಮೌನ ಗೆದ್ದಿತು ಎಂಬುವ ಕಲಾ ನಾಟಕ ಕೂಡ ನಾಳೆ ಈ ಕಲ್ಲೂರು ಗ್ರಾಮದಲ್ಲೈತಿ. ದಯವಿಟ್ಟು ಎಲ್ಲ ಪ್ರೇಕ್ಷಕರ ಗಮನಕ್ಕೆ ಇರಲಿ. ಆ ಕಲಾವಿದರಿಗೆಲ್ಲರೂ ಬಂದು ನೀವು ಪ್ರೋತ್ಸಾಹ ಕೊಡಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ. ಈಗ ಸಿಂಹಗಳನ್ನು ಮತ್ತು ಹುಲಿಗಳ ಕಾದಾಟವನ್ನು ನೋಡಕತ್ತೀರಿ, ಚಪ್ಪಾಳೆ ತಟ್ಟಬೇಕ. ಚಪ್ಪಾಳೆ ತಟ್ಟಿದ್ರೆ ಮಾತ್ರ ಖುಷಿ ಆಕತ್ತೆ. ಆ ಸಬಾಯ್ ಬ್ಲಾಕ್ ಟೈಗರ್ ರುದ್ರಪ್ಪ ಎಮ್ಮೆಟ್ಟಿ ಪಾಟೀಲ್, ಕೃಷ್ಣ ಪಾಟೀಲ್ ಅವ್ರ ಮಗ.
ನೀವು ಏನಾರು ತಿಳ್ಕೊಂಡಿರೋದು ನಾವು ಸಮ ಮಾಡ್ತೀವಿ ಅಂತೇಳಿ ಲೈಟ್ ಹಾಕಿರ್ತಾರೆ ಊರವ್ರು.
ಸೋಲು ಗೆಲುವ ತನಕ ಇದೆ ಲೈಟ್. ಮತ್ ಕಲ್ಲೂರವ್ರು ಶಾನ್ಯಾರವ್ರ ಮೊದಲು ಏನಿತ್ತ, ಎಲ್ಲಿ ಹಿಲಾರ್ ಹತ್ತು ನಡಿಯಪ್ಪ ಸಮ ಮಾಡ್ಬಿಡಿ ಅಂತಿದ್ರ. ಕಲ್ಲೂರ್ ಮೊದ್ಲ ಕುಸ್ತಿ ಕಲ್ಲೂರಲ್ಲ, ಒಟ್ಟ ಬಿಡೋರಲ್ಲ ಅವ್ರ. ಇಲ್ಲ ಒಯ್ಯಬೇಕು, ಇಲ್ಲ ಬೀಳ್ಬೇಕು, ಹೇಳ್ಬೇಕು. ನೀವ್ ಏನ್ ಬೇಕಾದ ಜಗ್ಗಿ ಹೇಳಿದ್ರು ಬಿಡದಂತ ಕರ್ಮ ಇದು. ಬೇಕಾದ್ರೆ ನೀವ್ ಕೊಡೋಣ ನಿಮ್ಗ. ಈಗ ಇಷ್ಟೊತ್ತನ ಸಣ್ಣ ಮಟ್ಟ ಹತ್ತುಕೊಂಡು ಸಂಭಾಳಿಸಂದ್ರ ಇವಕ್ ಯಾಕೆ ಸಂಭಾಳಿಸ್ತಾರ್ರಿ? ಹುಲಿಗಳು ತಂದಾರ ಅಲ್ಲಿಂತ್ರ. ನೀವು ಮಾತ್ರ ಬೀಳು ಮತ ಮಾತ್ರ ನಿಮ್ಗೆ ಇಲ್ಲ ಇಲ್ಲಪ್ಪ, ಒಗಿಬೇಕು ಗೆಲ್ಲಬೇಕು.
ಸಂಜು ಇಂಗಳಗಿ ಬೇಗ ಬರಬೇಕ ಕುಸ್ತಿ ಹಾಕಡಪ್ಪ. ಪ್ರೇಮ್ ಕುಮಾರ್ ಕಂಗ್ರಳ್ಳಿ,
ಮಣ್ಣು ಹಾಕ್ರಪ್ಪ ಮಕ್ತನ್ ಸಾಹೇಬ್ ಅವ್ರ, ರಾಮಜಾನ್ ಸಾಹೇಬ ಮಣ್ಣು ಹಾಕ್ರಿ ಅವ್ರ.
ಕೃಷ್ಣ,
ಮುಟ್ಟ ಬಂಗಲ್ಲ ಮೊದಲು ನೀನು ಮೊದಲು ಮಠ ಒಳ್ಳಾಗಿತ್ತು ಅವ್ರ ಹುಡುಗ.
ಪ್ರೇಮ್ ಕುಮಾರ್ ಕಂಗ್ರಳ್ಳಿ ಕಳಿಸಿರ್ತಾರೆ ಮೇಲ್ಗಡೆ.
ಹಾಗಲ್ಲ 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 ಹಾಗಲ್ಲ. ಜಾಸ್ತಿ ಅಂದ್ರೆ ಹುಲಿ ನೋಡ್ರಿ, ಇದಕ್ಕಂತಾರ್ರಿ ಪದ ನೋಡ್ರಿ.
ಸಂಜು ಇಂದೋರು.
ಇವು ಬಂದವ್ರ ಹೆಸರು ಏನಪ್ಪ? ಸಂಜು ಇಂಗಳಿಗೆ ಕೈ ಎತ್ತ. ಹಾ ಹುಲಿ ನೋಡ್ರಿ, ಮೈಕಟ್ ನೋಡ್ರಿ, ಹುಲಿ ಅಲ್ಲ ಸಾಕ್ಷಾತ್ ಹನುಮಪ್ಪ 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 ಹನುಮಪ್ಪ. ಹೌದ ಹುಲಿಯ, ಸಡ್ ಹೊಡಿ ಸಡ್ ಹೊಡಿ, ಇನ್ನೊಂದಾರ ಏನ್ ಹೌದು ಹೌದ ಹುಲಿ. ಹಾ ನೋಡ್, ಕಾಗಿ ಹಾಗೆ ಹೋತ ಅಂದ ಸೊಟ್ಟಿಗೆ. ಹಿಂದ ಅಜ್ಜಪ್ಪ ಹಂಚನಾನವರು ಮಾಜಿ ಪೈಲ್ವಾನ್ರು ಒಂದು ಸೊಟ್ಟಿಗೆ 100 ರೂಪಾಯಿ ಕೊಡ್ತಿದ್ರಂತ ಆಗಿನ ಟೈಮ್ದಾಗ. ಕಣ್ಣಾರೆ ನೋಡಿದಂತ ಪೈಲ್ವಾನ್ರು ಕೂಡ ಹೇಳ್ತಾರೆ ನಮ್ಗ. ಅವನ ಜೊತೆಗೆ ಏನ್ ಪ್ರೇಮ್ ಕುಮಾರ್ ಕಂಗ್ರಾಳಿ, ಜಲ್ದಿ ಜಲ್ದಿ ಆವ್ರೆ ಅಂದರ್. ಹಾ
ಆಯ್ತು ಪ್ರೇಮ್ ಕುಮಾರ್ ಜಲ್ದಿ ಅಯ್ಯೋ ಥೋಡ. ಕೃಷ್ಣ.
ಬ್ಲಾಕ್ ಅಂಡ್ ವೈಟ್ ಎಲ್ಲ ಡೌನ್ ಆಗಾಕತ್ತಿದ್ ಗಾಡಿ. ನಾವು ಮಾತ್ರ ನೀವು ಸೋಲು ಗೆಲುವು ಅಂತ ನೀವು ಬೇಕಾದ ಜಗ್ಗ ಹೇಳಿದ್ರು ಬಿಡುವಂತ ಅಲ್ಲ ಅಲ್ಲ ಮಾತ್ರ ಮಾತ್ರ ಸೋಲ್ಬೇಕು ಮಾಡಕ ಬೀಳ್ಬೇಕು. ಹೌದಾ ಹುಲಿಯ? ಏನ್ ಹೆಸರ? ಆಗೈತೆ ಆಗೈತೆ ಆಗೈತೆ. ಏನ್ ಹೆಸರು? ಬಾಳು ಸುಮ್ಮಿ ಕುರಂಗಟ್ಟಿ ಎಲ್ಕಲ್ಟ ಜಯಸಿಂಗ್ ಆಗಿದ್ದಾರೆ. ಹೌದ್ ಹೌದ್ ಹೌದ್, ಹಿಂಗ ಆಗ್ಬೇಕ್ರಿ ಡಾವ. ನೋಡ್ರಿ ಹುಲಿ ಹೆಂಗೈತೆ. ಪ್ರಕಾಶ್ ಗೋಪಾಲ್ ಚೀಟಿ ಕೊಡ್ರಿ ಅವ್ರಿಗೆ. ಗುರುನಾಥ ನೀ ಇಟ್ಟು ಅವನು ಚೀಟಿ. ಏ ದೌಡ್ ಜಾಲಿ ನೋಡ್ರ ನಿಮ್ಮ tiger, black tiger, white tiger ಏನೋ ಕೆಲಸ ಮಾಡೋರು.
ಪ್ರೇಮ್ ಕುಮಾರ್ ಕಂಗ್ರಾಳಿ ಬಂದಿರ್ತಾನೆ ಕುಸ್ತಿ ಹತ್ತಿರ.
ಆಹಾ ಹಾ ಅಜ್ಜಪ್ಪ ಹಚ್ಚಿದ ಬಂದ್ ನೋಡಿ, ಸೇಮ್ ಅಜ್ಜಪ್ಪ ಹಚ್ಚಿದಂಗ ಅದ ನೋಡ್ರಿ ಅವನ.
2 ನಂಬರ್ ಕುಸ್ತಿ ನೋಡ್ರಿ. ಸ್ವಾಮಿ ಪ್ರೇಮ್ ಕುಮಾರ್ ಕಂಗ್ರಾಳಿ, ಸಂಜು ಇಂಗಳಗಿ. ಅದ ಮಾಜಿ ಪ್ರಧಾನರಿಂದ ಕರೆದು ಸ್ವಾಮಿಗಳ ಕುಸ್ತಿ ಕಮಿಟಿ ಕನ್ನಡ ಕರೆದು ಈ ಕುಸ್ತಿ ಸ್ಟಾರ್ಟ್ ಮಾಡಿಸ್ಬೇಕು ಸ್ವಾಮಿ.
ಎಸ್ ಸರ್, ಕುಸ್ತಿ ಕಮಿಟಿಯವರಿಗೆ ಸ್ವಾಗತ. ದಯಮಾಡಿ ಎಲ್ಲರೂ ಯಾರು ಒಂದಷ್ಟು ಹಿರಿಯರಿದ್ರೆಲ್ಲ ಬಂದು ಈ ಕುಸ್ತಿಯನ್ನ ಆಶೀರ್ವಾದ ಮಾಡ್ಬೇಕಂತ ತಮ್ಮಲ್ಲಿ ವಿನಂತಿ.
ನಿಂಗಣ್ಣ
ನಿಂಗ ನಡ್ಬಾರ್ದು ಅವ್ರು ಯಾರ್ಯಾರು ಒಂದ್ ಸ್ವಲ್ಪ ನಾಲ್ಕೈದು ಮಂದಿ ಹಿರಿಯರ್ ಕರೆದು ಅವ್ರ ಕುಸ್ತಿ.
ಅದನ್ನ ಕಡೆ ಸ್ಟಾರ್ಟ್ ಮಾಡಿ ನಿಮಗೆ ಕುಸ್ತಿ ಕಮಿಟಿ ಅವ್ರು ಕರೆದ 2 ನಂಬರ್ ಕುಸ್ತಿ ಸ್ಟಾರ್ಟ್ ಮಾಡ್ರಿ.
ಎಸ್ ಸರ್, ಹಾ ಇದು ನಿರ್ಣಯ ಮಾಡುವಂತಾರೆ ಒಂದು ಈಟ ಜಿನಪರ.
ಆದರೆ
ಇದೊಂದು ಈ ಕುಸ್ತಿ ನಿರ್ಣಯ ಆಯ್ತು ತಡಿ ಒಂದು ಈಟ
ಇಲ್ಲ ಇಲ್ಲ, ಇದನ್ನ ಹತ್ತಿರ್ತಾರೆ ಬಾಜು ಹತ್ತಿರ ನಡೀತದೆ, ಏನ್ ತೊಂದ್ರೆ ಇಲ್ಲ.
ನಡೀತೈತೆ.
ಹಾ ನಡೀತದೆ, ಹತ್ತಿರ.
ಅದು ಗೊತ್ತನ? ಅದೇ 2 ನಂಬರ್ ಸ್ಟಾರ್ಟ್ ಮಾಡಿದ್ರು. ಕುಸ್ತಿ ಕಮಿಟಿ ಅವ್ರು ಬರೀ ಬರ್ತಾರೆ. ನಮಗೆ ಬಾಳ್ ಮಂದಿ ಇದ್ದೀರಿ, ಎಲ್ಲ ಹೆಸರು ಕರೆಯಕ್ಕಾಗಲ್ಲ. ಕುಸ್ತಿ ಕಮಿಟಿ ಕಲ್ಲೂರು ಅವರು ದಯವಿಟ್ಟು ಯಾರ್ಯಾರು ಬಂದ್ರು, ಯಾರ್ಯಾರು 2,000 ರೂಪಾಯಿ ಕೊಟ್ಟಿರಿ ಆ ಮ್ಯಾಲ ಬಂದ್ಬಿಡ್ರಿ.
ನಮ್ಮ ಧಾರವಾಡ ತಾಲೂಕಿನ ಶಾಸಕರಾದಂತ ವಿನಯ್ ಕುಲಕರ್ಣಿ ಅಣ್ಣವರ ಧರ್ಮಪತ್ನಿ ಆದಂತ ಶಿವಲೀಲಾ ಕುಲಕರ್ಣಿ ಅವರು ಬಂದಾರ. ಅವರಿಗೆ ಸ್ವಾಗತ ಸುಸ್ವಾಗತ. ಈ ಕಲ್ಲೂರು ಗ್ರಾಮದ ವತಿಯಿಂದ ಈ ಕುಸ್ತಿಗಾಗಿ ಅವರು ಬಂದು, ಈ ಶಿವಲೀಲಾ ಅವರು ಬಂದು ಈ ಕುಸ್ತಿಗೆ ಆಶೀರ್ವಾದ ಮಾಡಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಹಾ, ಇದೇ ಕುಸ್ತಿನ ಸ್ಟಾರ್ಟ್ ಮಾಡ್ರಿ ಕಲ್ಲೂರು.
ನಮ್ಮ ಧಾರವಾಡ ತಾಲೂಕಿನ ಶಾಸಕರಾದಂತ ಸನ್ಮಾನ್ಯ ವಿನಯ್ ಕುಲಕರ್ಣಿ ಅವರ ಧರ್ಮಪತ್ನಿ ಆದಂತಹ ಶಿವಲೀಲಾ ಅವರು ಬಂದಿದ್ದಾರೆ.
ಸ್ವಾಮಿ
ಅವರು ಬಂದು ಈ 2 ನಂಬರ್ ಕುಸ್ತಿಗೆ ಆಶೀರ್ವಾದ ಮಾಡಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಸ್ವಾಮಿ, ಮಾನ್ಯ ಶಾಸಕರಾಗಿರ್ತಕ್ಕಂಥ ವಿನಯ್ ಕುಲಕರ್ಣಿ ಅವರು, ಒಳಚರಂಡಿ ಅಧ್ಯಕ್ಷರಾಗಿರ್ತಕ್ಕಂಥ ವಿನಯ್ ಕುಲಕರ್ಣಿ ಅವರ ಶ್ರೀಮತಿ ಆಗಿರ್ತಕ್ಕಂಥ ಶ್ರೀಮತಿ ಶಿವಲೀಲಾ ವಿನಯ್ ಕುಲಕರ್ಣಿ ಅವರು ಬಂದಿದ್ದಾರೆ. ದಯವಿಟ್ಟು ಮೇಲೆ ಕುಸ್ತಿ ಅಖಾಡಕ್ಕೆ ಬಂದು ಈ ಕುಸ್ತಿಗೆ ಆಶೀರ್ವಾದ ಮಾಡಬೇಕಂತೇಳಿ ಅವರಲ್ಲಿ ವಿನಂತಿ ಮಾಡ್ಕೊತೇನೆ. ಕರ್ನಾಟಕ ರಾಜ್ಯ ಒಳಚರಂಡಿ ನೀರು ಸರಬರಾಜು ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮಾನ್ಯ ವಿನಯ್ ಕುಲಕರ್ಣಿ ಅವರ ಶ್ರೀಮತಿ ಆಗಿರ್ತಕ್ಕಂಥ ಈ ಕುಸ್ತಿಗೆ ಆಶೀರ್ವಾದ ಮಾಡಬೇಕಂತ ವಿನಂತಿ ಮಾಡ್ಕೊತೇವೆ.
ಮತ್ತ
ದಯವಿಟ್ಟು ತಾವುಗಳು ಎಲ್ಲೇ ಇದ್ರು ಬಂದು ಕುಸ್ತಿ ಪಟುಗಳಿಗೆ ಆಶೀರ್ವಾದ ಮಾಡಬೇಕಂತ ವಿನಂತಿ ಮಾಡ್ಕೊತೇವೆ.
ನಮ್ಮ ಧಾರವಾಡ ತಾಲೂಕಿನ ಮಾನ್ಯ ಶಾಸಕರಾದಂತ ವಿನಯ್ ಕುಲಕರ್ಣಿ ಅವರ ಧರ್ಮ ಪತ್ನಿಯಾದಂತಹ ಶಿವಲೀಲಾ ಕುಲಕರ್ಣಿ ಅವರು ಬಂದಿದ್ದಾರೆ. ಅವರು KMM ಕಾರ್ಯಕರ್ತರು ಕೂಡ ಆಗಿದ್ದಾರೆ.
ಹಾ,
ಅವರು ಬಂದು ಈ ಕುಸ್ತಿಗೆ ಆಶೀರ್ವಾದ ಮಾಡಬೇಕಾದ್ರೆ ತಮ್ಮಲ್ಲಿ ಕಳಕಳಿಯ ವಿನಂತಿ. ಬ್ಲಾಕ್ ವೈಟ್
ಇಲ್ಲ ಇಲ್ಲ, ಇದನ್ನು ಸ್ಟಾರ್ಟ್ ಮಾಡಿ ನೀವು ಇದನ್ನ ಎರಡನೇ ಕುಸ್ತಿ ಎಲ್ಲಿದೆ?
ಬಂದ್ರು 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 ಹೋಗ್ಲಿ. ಬಂಗಾರ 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 ಬಂಗಾರ.
ಕರ್ನಾಟಕ ರಾಜ್ಯ ಒಳಚರಂಡಿ ನೀರು ಸರಬರಾಜು ಮಂಡಳಿಯ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವಿನಯ್ ಕುಲಕರ್ಣಿ ಅವರ ಶ್ರೀಮತಿ ಆಗಿರ್ತಕ್ಕಂಥ ಸಿದ್ದಲಿಂಗ ವಿನಯ್ ಕುಲಕರ್ಣಿ ಅವರು ಬಂದಿದ್ದಾರೆ. ದಯವಿಟ್ಟು ವೈಶುದ್ಧಿ ಫೌಂಡೇಶನ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಶಿವಲೀಲಾ ಕುಲಕರ್ಣಿ ಅವರು, ಶಿವಲೀಲಾ ವಿನಯ್ ಕುಲಕರ್ಣಿ ಅವರು ದಯವಿಟ್ಟು ವೇದಿಕೆ ಮೇಲೆ ಬಂದು ಈ ಕುಸ್ತಿ ಪೈಲ್ವಾನರಿಗೆ ಆಶೀರ್ವಾದ ಮಾಡಬೇಕಂತ ವಿನಂತಿ ಮಾಡ್ಕೊತೇವೆ. ವೈಶುದ್ಧಿ ಫೌಂಡೇಶನ್ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀಮತಿ ಶಿವಲೀಲಾ ವಿನಯ್ ಕುಲಕರ್ಣಿ.
ಅದೇ ತರನಾಗಿ ಮಾನ್ಯ ವಿನಯ್ ಕುಲಕರ್ಣಿ ಅವರು ಕೂಡ ಈ ಕುಸ್ತಿ ಕಮಿಟಿಗಾಗಿ 25,000 ರೂಪಾಯಿ ಕೂಡ ಕೊಟ್ಟಿರ್ತಾರೆ. ಆ ಉಡತಮ್ಮ ತಾಯಿ ಅವರಿಗೆ ಇನ್ನೂ ಹೆಚ್ಚಿನ ಆಯುಷ್ಯ ಆರೋಗ್ಯವನ್ನ ಕೊಡಲಿ ಅಂತೇಳಿ ಕೇಳಿಕೊಳ್ಳುತ್ತಾ ಬಂದು ಶಿವಲೀಲಮ್ಮ ಅವರು ಬಂದು ಅವರಿಗೆ ಆಶೀರ್ವಾದ ಮಾಡಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ಇನ್ನೂ ಇರ್ಲಿ ನಿಗದಿನ ಕುಸ್ತಿ ಅದು 3 ನಂಬರ್ ಕುಸ್ತಿ ಅದು ನಿಕಾಲ ಆಗುಮಟ್ಟ ಇರ್ಲಿ ಕುಸ್ತಿ
ನಾವು ನಿಕಾಲಿ ಆಗ ಮಟ್ಟ ಬಿಡಿಸೋದಲ್ಲ, ಇರ್ಲಿ ಪರ್ಲಿ ಇಲ್ಲೇ ಇಲ್ಲ.
ಇರ್ಲಿ.
ಬಂದ್ರು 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 ಕೇವಲ ನಿಮಿಷದಲ್ಲಿ ಆಗಮಿಸ್ತಾ ಇದ್ದಾರೆ.
ಹಾಗ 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 ಹಾಗ. ಹಂಗ ಹಾಕ್ರೆ ನಲವತ್ತು ಸಾವಿರ ಅವ್ರಿಗೆ. ಏ ಹೊರ ಹೊರ ಹೊರ, ಯಾಕೆ ಏನ್ ಏನ್?
ಕುಸ್ತಿ ಸಮ ಆಯ್ತ್ ನೋಡ್ರಿ.
ಏ ಹೋಗ್ತಾ ಹೊರ ಹೋಗ.
ಕುಸ್ತಿ.
ಆಡಬೇಕ ನೀವ.
ಒಂದು ನಿಮಿಷ, ವೈಶುದ್ದಿ ಫೌಂಡೇಶನ್ ಅಧ್ಯಕ್ಷ.